ಹಲೋ ಕುಟುಂಬದವರೇ, ಹೆಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನ್ ಗೊತ್ತಾ? ಬಿಸಿ ಬಿಸಿ mosaranna. ತಣ್ಣಗಿರೋ mosaranna ನೀವು ತಿಂದಿರ್ತೀರ, ಆದ್ರೆ ಬಿಸಿ ಬಿಸಿ mosaranna ನೀವೇನಾದ್ರೂ ತಿಂದಿದ್ರಾ? ಇಲ್ಲ ತಾನೇ? ಹಾಗಿದ್ರೆ ಬಿಸಿ mosaranna ಹೇಗೆ ಮಾಡೋದು, ಈ ರೆಸಿಪಿ ಅಂತೂ ನನ್ನ ಫೇವ್ರೇಟ್ ರೆಸಿಪಿ. ಏನೇನ್ ಬೇಕೋ ಎಲ್ಲ ಈಗ ಹೇಳ್ಕೊಡ್ತೀವಿ ಬನ್ನಿ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು, ನಾವಿಲ್ಲಿ ಹೆಚ್ಚಿದಂಥ ಈರುಳ್ಳಿ ತಗೊಂಡಿದ್ವಿ, ನಂತರ ಕರಿಬೇವು ಎಲೆ, ಆಮೇಲೆ ಮೊಸರು, ಬಿಸಿ ಬಿಸಿ ಹಾಲು, ಮತ್ತೆ ಕಡಲೆಬೇಳೆ, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಉದ್ದಿನ ಬೇಳೆ, ಜೀರಿಗೆ, ಸಾಸಿವೆನ ತಗೊಂಡಿದೀವಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಮೊದಲು ಒಂದು ಪ್ಯಾನಿಗೆ ಎರಡು ಸ್ಪೂನು ಎಣ್ಣೆಯನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಎಣ್ಣೆ ಕಾದ ನಂತರ ನಾವು ಇದಕ್ಕೆ ಎರಡು ಸ್ಪೂನು ಕಡಲೆಬೇಳೆನ ಹಾಕೊಳ್ತಾ ಇದೀವಿ. ಎರಡು ಸ್ಪೂನ್ ಕಡಲೆಬೇಳೆ ಹಾಕೊಂಡ್ಮೇಲೆ ನಾವು ಇದಕ್ಕೆ ಎರಡು ಸ್ಪೂನ್ ಅಷ್ಟು ಉದ್ದಿನ ಬೇಳೆಯನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಎರಡು ಬೇಳೆಯನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎರಡು ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಒಂದ್ ಸ್ಪೂನ್ ಸಾಸಿವೆ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಎರಡು ಚಟಪಟ ಚಟಪಟ ಅಂದ್ಮೇಲೆ ಒಂದ್ ಎಸಳಷ್ಟು ಕರಿಬೇವು ಸೊಪ್ಪು ಹಾಕಿ ಇದು ಕೂಡ ಚಟಪಟ ಅನ್ನೋವರೆಗೂ ನಾವು ಕೈಯಾಡ್ತಾ ಇರ್ಬೇಕು. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ನಾವು ಫಸ್ಟ್ ನಾಲ್ಕು ಮೆಣಸಿನ್ಕಾಯಿನ ಹಸಿ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ವಿ. ಫಸ್ಟ್ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಅದನ್ನ ಫ್ರೈ ಮಾಡ್ಕೊಂಡು ಆಮೇಲೆ ನಾವು ಹೆಚ್ಚಿದಂತ ಎರಡು ಈರುಳ್ಳಿನ ಹಾಕೊಳ್ತಾ ಇದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಇದೆರಡು ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದ ಮೇಲೆ ನಾವಿಲ್ಲಿ ನಾವಿಲ್ಲಿ ಒಂದೆರಡು ಇಡಿಯಷ್ಟು ಅನ್ನನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಅನ್ನ ಮಿಕ್ಕಿತ್ತು ಅಂದ್ರೆ ಬರೀ ಚಿತ್ರಾನ್ನ ತಿಂದು ಬೋರ್ ಬೋರ್ ಆಗಿರುತ್ತಲ್ವಾ, ಬಿಸಿ ಬಿಸಿ ಏನಾದ್ರೂ ಬೇಕು. ಅದ್ರ ಬೇರೆ ಇವಾಗ ಮಳೆಗಾಲ, mosaranna try ಮಾಡಿ ನೋಡಿ, ಏನಂತೀರಾ? ಬಿಸಿ ಬಿಸಿ ಸಖತ್ತಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ಒಂದು ಕಪ್ನಷ್ಟು ಹಾಲನ್ನ ಹಾಕೊಳ್ತಾ ಇದ್ವಿ, ಇದು ಕಾಸಿರೋಂಥ ಹಾಲು. ಅದಾದ್ಮೇಲೆ ಒಂದು ಬೌಲಷ್ಟು mosaranna ಹಾಕೊಳ್ತಾ ಇದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಂದು ಹತ್ ಐದರಿಂದ ಹತ್ತು ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲೇ ಫ್ರೈ ಆಗ್ಬೇಕು. ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಳೋಣ. ಉದುರಿಸ್ಕೊಂಡಾದ್ಮೇಲೆ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೇನು ಬಿಸಿ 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 mosaranna ಸವಿಯಲು ಸಿದ್ಧವಾಗುತ್ತೆ ಸ್ನೇಹಿತರೆ. ಇದಂತೂ ತುಂಬಾನೇ ಸಿಂಪಲ್ ರೆಸಿಪಿ ಅಪ್ಪ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ತುಂಬಾ ಟೈಮ್ ಏನ್ ಬೇಡ ಇದಕ್ಕೆ. ಸ್ವಲ್ಪ ಹೊತ್ತು ಹಿಂಗೆ ಫ್ರೈ ಆದ್ರೆ ಬಿಸಿ ಬಿಸಿ mosaranna ಸವಿಯಲು ಸಿದ್ಧವಾಗಿದೆ. ನೋಡ್ಬೋದು ನೀವೇನು. ಇನ್ನೇನು ಸರ್ವಿಂಗ್ ಪ್ಲೇಟ್ಗೆ ಹಾಕೊಂಡು ತಿಂತಾ ಇರೋದೆ. ನೋಡಿದ್ರಲ್ಲ, ಬಿಸಿ ಬಿಸಿ mosaranna ಸವಿಯಲು ಸಿದ್ಧವಾಗೇ ಹೋಯ್ತು. ಎಷ್ಟ್ ಚೆನ್ನಾಗಿ ಹವೆ ಬರ್ತಾ ಇದೆ. ಅದ್ರಾಗೂ ಇದು ಮಳೆಗಾಲ, ಸಿಕ್ಕಾಪಟ್ಟೆ ಮಳೆ, ಬಿಸಿದನ್ನು ತಿನ್ಬೇಕು ಅಂತ ಕ್ರೇವಿಂಗ್ಸ್ ಆಗುತ್ತಿರುತ್ತೆ. ತಿನ್ನಿ, ಮಾಡ್ಕೊಳ್ಬೋದು ಆರಾಮ್ಸಿ. ಈಸಿ ರೆಸಿಪಿ, ಮತ್ತೆ ತಡ ಹೋಗಿ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ಈ ರೆಸಿಪಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಮತ್ತೊಂದು ರೆಸಿಪಿ ಒಂದಿಗೆ ಬರುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.